ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಳಲ್ಕೆರೆ ಪಟ್ಟಣ ಶಾಖೆಯ ನೂತನ ಪದಾಧಿಕಾರಿಗಳ ಬದಲಾವಣೆ ಕಾರ್ಯಕ್ರಮ ಶ್ರೀ ವೀರಭದ್ರ ಸ್ವಾಮಿ ದೇವಾಲಯದ ಆವರಣದಲ್ಲಿ ನಡೆಯಿತು. ನೂತನ ಅಧ್ಯಕ್ಷರಾಗಿ ಸಿದ್ದರಾಮಪ್ಪ ಎಸ್ ರವರಿಗೆ ಮಾಜಿ ಅಧ್ಯಕ್ಷರಾದ ರಂಗಸ್ವಾಮಿಯವರು ರಾಜ್ಯ ಕಾರ್ಯಾಧ್ಯಕ್ಷರಾದ ಸಿದ್ದ ವೀರಪ್ಪನವರ ಸಮ್ಮುಖದಲ್ಲಿ ಬಾವುಟ ನೀಡುವ ಮೂಲಕ ಅಧಿಕಾರ ಹಸ್ತಾಂತರ ಮಾಡಲಾಯಿತು.
ಇವತ್ತು, ನಾಳೆ, ನಾಡಿದ್ದು ಅನ್ನೋ ರೀತಿಯಲ್ಲಿ ವರ್ಷಕ್ಕೆ ಒಮ್ಮೆ ನಾವು ಪದವಿಗಳನ್ನು ಬದಲಾವಣೆ ಮಾಡಿಕೊಂಡು ಹೊಸಬರಿಗೆ ಅವಕಾಶವನ್ನು ಕೊಡ್ತಾ ಇರಬೇಕು ಅನ್ನೋ ಕಾರಣಕ್ಕೆ, ಮತ್ತೆ ಸಂಘದ ಚಟುವಟಿಕೆಗಳು ಒಬ್ಬೊಬ್ಬರ ಮುಂಚೂಣಿ ನಾಯಕತ್ವದಲ್ಲಿ ಒಂದೊಂದು ರೀತಿ ವಿಭಿನ್ನವಾಗಿ ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡುತ್ತೆ ಅನ್ನೋ ಕಾರಣಕ್ಕೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹಾಕಿಕೊಟ್ಟಂತಹ ಹಾದಿ ವರ್ಷಕ್ಕೆ ಒಮ್ಮೆ ಪದಾಧಿಕಾರಿಗಳು ಬದಲಾವಣೆ ಮಾಡಬೇಕು. ಯಾರ್ಯಾರ್ದೋ ಮನೋಸ್ಥಿತಿಯಲ್ಲಿ ಎಂತೆಂಥದೋ ಹೊಸ ಹೊಸ ವಿಚಾರಗಳು ನಮ್ಮ ಮುಂಚೂಣಿಗೆ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಇದನ್ನ ರಾಜ್ಯದಲ್ಲಿ ನಾವು ಮುಂಚೂಣಿಯಲ್ಲಿ ಇಟ್ಕೊಂಡು ಆಚರಣೆಯನ್ನ ಮಾಡ್ತಾ ಇದ್ವಿ. ಆ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ಪಟ್ಟಣ ಶಾಖೆಯವರು ಕೂಡ ಜವಾಬ್ದಾರಿಯನ್ನ ವಹಿಸಿದ್ದೀವಿ. ಮೊದಲನೇ ಅಧ್ಯಕ್ಷರಾಗಿದ್ದಂತಹ ನಮ್ಮ ಲೋಕೇಶ್ ಅವರು ಬಹಳ ಸಮರ್ಪಕವಾಗಿ ಸಂಘಟನೆಯಲ್ಲಿ ನಡ್ಕೊಂಡ್ರು, ಅದರಲ್ಲಿ ಎರಡನೇ ಮಾತಿಲ್ಲ. ನಂತರ ಎರಡನೇ ಅಧ್ಯಕ್ಷರಾದವರು ಕೂಡ ಎಲ್ಲೂ ಕೂಡ ಯಾವುದೇ ಕಪ್ಪು ಚುಕ್ಕೆ ಬರದೇ ಇರೋ ರೀತಿಯಲ್ಲಿ ಎರಡೂ ಅಧ್ಯಕ್ಷರು ಕೂಡ ಜವಾಬ್ದಾರಿಯುತ ನಡ್ಕೊಂಡಿದ್ದೀರಿ. ಒಬ್ರು ಹೆಚ್ಚು ಕೆಲಸ ಮಾಡಿ ಮಾಡಿರ್ಬೋದು, ಒಬ್ರು ಕಡಿಮೆ ಕೆಲಸ ಮಾಡಿರ್ಬೋದು. ಪ್ರಶ್ನೆ ಇರೋ ರೀತಿಯಲ್ಲಿ ಸಂಘಟನೆಯ ಶಿಸ್ತಿಗೆ ಧಕ್ಕೆ ಬರದ ರೀತಿಯಲ್ಲಿ ನಡೆದಿರಿ ಅನ್ನೋ ವಿಚಾರದಲ್ಲಿ ನಾನು ತಮ್ಮೆಲ್ಲರ ಮುಂದೆ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಮತ್ತೆ ಈಗ ಏನು ಜವಾಬ್ದಾರಿಯನ್ನ ಸ್ವೀಕಾರ ಮಾಡಿದ್ದೀರಿ Siddaramaiah ಅವರು, ಅಜಯ್ ಅವರು, ತಾವು ಕೂಡ ಈ ಹಿಂದಿನ ಅಧ್ಯಕ್ಷರುಗಳು ಏನ್ ಕೆಲಸ ಮಾಡಿದರೆ ಅದಕ್ಕಿಂತ ಉತ್ತಮವಾಗಿ ನಾನು ಕೆಲಸ ಮಾಡ್ತೀನಿ ಅನ್ನುವಂಥ ಒಂದು ಮನದೀಕ್ಷೆಯನ್ನ ಪ್ರಕಟಣೆ ಮಾಡಬೇಕು ತಾವೆಲ್ಲರೂ ಕೂಡ ಅಂತ ವಿನಂತಿ ಮಾಡ್ಕೊಳ್ತಾರೆ. ನಮ್ಮ ಕಾರ್ಯದರ್ಶಿ ಏನು ಆಯ್ಕೆ ಮಾಡಿದ್ದೀರಿ ಅಜಯ್ ಅವರಿಗೆ ಶಾಲ್ ಹಾಕೋದು ಬಹಳ ಕಷ್ಟದ ಕೆಲಸ. ಇಲ್ಲಿ ಅಜಯ್.